ಹಾಯ್ ಎವ್ರಿವನ್, ನಮಸ್ಕಾರ ಎಲ್ರಿಗೂ ಅಂಡ್ ಎಲ್ರಿಗೂ welcome back to AG Desk. ನಿನ್ನೆಯಿಂದ ನೀವೆಲ್ಲರೂ ಟಿವಿಲಿ, ವಾಟ್ಸಾಪ್, ಯೂಟ್ಯೂಬ್ ಎಲ್ಲ ಕಡೆ ಒಂದು ವಿಷಯದ ಬಗ್ಗೆ ತುಂಬಾನೇ ಕೇಳಿರ್ತೀರ. ಏನಂದ್ರೆ ನಮ್ಮ karnatakaದಲ್ಲಿ RSS ನ ಬ್ಯಾನ್ ಮಾಡ್ತಿದ್ದಾರಂತೆ. ಯಾಕೆ ಬ್ಯಾನ್ ಮಾಡ್ತಿದ್ದಾರೆ? karnataka ಸರ್ಕಾರದ ಅಧೀನದಲ್ಲಿ ಬರುವಂತಹ ಎಲ್ಲಾ ಸರ್ಕಾರಿ ಜಮೀನುಗಳಲ್ಲಿ ಈ RSS activities ನ ಬ್ಯಾನ್ ಮಾಡ್ಬೇಕಂತೆ ಅಂತ ಒಂದು ದೊಡ್ಡ ಮಂತ್ರಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಈ ಜಗಳ ಶುರುವಾಗಿರೋದೇ ಆ ಒಬ್ಬ ಕಾಂಗ್ರೆಸ್ ಮಂತ್ರಿ CM ಅವ್ರಿಗೆ ಪತ್ರ ಬರ್ತಿರೋದ್ರಿಂದ. ಇದ್ರ ಬಗ್ಗೆ ಅಂತೂ ಆಪೋಸಿಟ್ ಅಲ್ಲಿರುವಂತಹ BJP ಅವರು ಫುಲ್ ಗರಂ ಆಗಿ ಎಲ್ಲ ಒಬ್ರ ಮೇಲೆ ಒಬ್ರು ಬಿದ್ದು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾವ್ರೆ. ಆದ್ರೆ ನಾನೇನಂತೀನಿ ಗೊತ್ತಾ, RSSನವ್ರಿಗೆ ಬ್ಯಾನ್ ಅನ್ನೋದು ಇದೇನು ಹೊಸ್ತಲ್ಲ. ಯಾಕಂದ್ರೆ ಈ ಒಂದು RSS ಸಂಸ್ಥೆ ಇಡೀ ದೇಶಾದ್ಯಂತ 3 ಬಾರಿ ಬ್ಯಾನ್ ಆಗಿದೆ. ಅಂದ್ರೆ ನೀವೇ ಯೋಚನೆ ಮಾಡಿ ಈ ಸಂಸ್ಥೆ ಕತೆ ಎಷ್ಟು ದೊಡ್ಡದಿರ್ಬೋದು ಅಂತ. ಮತ್ತೆ ನಮ್ಮ ಸಂವಿಧಾನದಲ್ಲಿ ಇದಕ್ಕೆಲ್ಲ ಅವಕಾಶಗಳು ಇದೆಯಾ? ಕಾರಣ ಏನು ಬ್ಯಾನ್ ಮಾಡೋದಕ್ಕೆ? ಈ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಈ ಒಂದು ಸಬ್ಸ್ಕ್ರೈಬ್ ನನಗೆ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ತುಂಬಾನೇ ಪ್ರೋತ್ಸಾಹ ನೀಡುತ್ತೆ. ಅಟ್ ಪ್ರೆಸೆಂಟ್ ಜಗಳ karnatakaದಲ್ಲಿ ಏನಾಗ್ತಾ ಇದೆ ಅಂತ ನೋಡೋದಾದ್ರೆ, ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಲೆಟರ್ ಬರೀತಾರೆ. ಏನಂತ, ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಕಾರಣಕ್ಕೂ RSSಗೆ ಅವಕಾಶ ಕೊಡಬೇಡಿ, ಸರ್ಕಾರಿ ಜಾಗಗಳನ್ನ ಯೂಸ್ ಮಾಡೋದನ್ನ ಬ್ಯಾನ್ ಮಾಡಿ ಅಂತ ಪತ್ರ ಬರೀತಾರೆ. ಅದೇ ಇವಾಗ ಒಂದು ದೊಡ್ಡ ಗಲಾಟೆಗೆ ಕಾರಣ ಆಗಿರೋದು. BJP ಅವ್ರು ಕೇಳ್ಬೇಕಾ, ಅವರ ಒಂದು ಮೂಲನೇ ಇದಾಗಿರೋದ್ರಿಂದ ಅವರು ಇದನ್ನ ಬಿಟ್ಕೊಡೋಕ್ ಆಗೋದಿಲ್ಲ. ಅವರಂತೂ ಯಗ್ಗ ಮುಗ್ಗ ಇದು ತಿರುಗ್ ಬಿದ್ದು ಜಗಳ ಮಾಡ್ತಾವ್ರೆ. ಗೊತ್ತಿಲ್ಲ ಇದೆಲ್ಲ ಹೋಗಿ ನಿಲ್ತದೆ. ಸದ್ಯಕ್ಕೆ ಯಾವುದೇ ನಿರ್ಧಾರ ಕೈಗೊಂಡಿಲ್ಲ. ಬಟ್ ಇದಂತೂ ಸೆನ್ಸೇಷನಲ್ ಆಗೈತೆ. ಯಾಕಂದ್ರೆ RSS ಅನ್ನೋದು ಒಂದು ಸ್ಟ್ರಾಂಗ್ ಸಂಸ್ಥೆ. ಅಟ್ ಪ್ರೆಸೆಂಟ್ BJP ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದು ಇಡೀ ದೇಶಾದ್ಯಂತ ನೀವೇ ನೋಡಿರ್ತೀರ. BJP strong ಇರೋ ಮೂಲ ಕಾರಣನೇ RSS ಆಗಿರೋದ್ರಿಂದ ಅವ್ರು ಯಾವತ್ತೂ ಕೂಡ RSS ನ ಬಿಟ್ಕೊಡಲ್ಲ. ಯಾಕಂದ್ರೆ BJPಲಿ RSS ಮಾತು ಕೇಳಿದ್ರೆ ಅಷ್ಟೇನೆ ಅವ್ರ ಅಧಿಕಾರದಲ್ಲಿ ಇರೋದು. ಇದ್ರ ಬಗ್ಗೆ ನಮ್ಮ ಸಂವಿಧಾನ ಏನ್ ಹೇಳುತ್ತೆ, ಯಾವ್ದಾದ್ರು ಒಂದ್ ಸಂಸ್ಥೆನ ಈ ರೀತಿ ಬ್ಯಾನ್ ಮಾಡ್ಬೋದಾ ಅಂತ ನೋಡೋದಾದ್ರೆ, ನಮ್ಮ ಸಂವಿಧಾನದ ಆರ್ಟಿಕಲ್ 19(1)(c) ಪ್ರಕಾರ ನೀವು ಯಾವುದೇ ಸಂಘಟನೆ ಕೂಡ ಸ್ಥಾಪನೆ ಮಾಡ್ಬೋದು. ಅದಕ್ಕೆ ಸಂಪೂರ್ಣ ಸಹಮತ ಸಂವಿಧಾನ ಕೊಡುತ್ತೆ. ಅದು ನಿಮ್ಮ ಮೂಲಭೂತ ಹಕ್ಕು ಅನ್ನೋದನ್ನು ಕೂಡ ಸಂವಿಧಾನದಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೀವೊಬ್ಬ ಮನುಷ್ಯ ನಮ್ಮ ದೇಶದಲ್ಲಿ ಇದ್ದಾನೆ ಅಂದ್ರೆ ಅವನಿಗೆ ಪ್ರತಿಯೊಂದು ಹಕ್ಕು ಇದೆ ಒಂದು ಸಂಸ್ಥೆನ ಓಪನ್ ಮಾಡೋದಕ್ಕೆ. ಆದ್ರೆ ಅದೇ ಸಂವಿಧಾನದಲ್ಲಿ ಸ್ವಲ್ಪ ಅಡೆತಡೆಗಳು ಇದಾವೆ. ಏನಂತ, ಈ ಒಂದು ಸಂಸ್ಥೆಗಳನ್ನ ಕಟ್ಟಾಕೋದಕ್ಕೆ ಅಂದ್ರೆ ಯಾವ ರೀತಿ ನಮ್ಮ ದೇಶದ ಶಾಂತಿ ಸಮಗ್ರತೆಗೆ ಅಥವಾ ಸಾರ್ವಜನಿಕವಾಗಿ ಯಾವ್ದಾದ್ರು ಒಂದು ಧಕ್ಕೆ ಆಗ್ತಿದ್ರೆ ಈ ಒಂದು ಸಂಸ್ಥೆಯಿಂದ ಸರ್ಕಾರಕ್ಕೆ ಅವಕಾಶ ಇರುತ್ತೆ ಈ ಒಂದು ಸಂಸ್ಥೆಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಅಥವಾ ಬ್ಯಾನ್ ಮಾಡೋದಕ್ಕೆ. ಈ ತರದ್ ಯಾವ್ದಾದ್ರು ಒಂದು ಆಕ್ಟಿವಿಟೀಸ್ ಅಲ್ಲಿ ಯಾವುದೇ ಒಂದು ಸಂಸ್ಥೆ ಭಾಗವಹಿಸಿದ್ರೆ ಸರ್ಕಾರಕ್ಕೆ ಸಂಪೂರ್ಣವಾದಂತಹ ಅವಕಾಶ ಇರುತ್ತೆ ಈ ಒಂದು ಸಂಸ್ಥೆನ ಬ್ಯಾನ್ ಮಾಡೋದಕ್ಕೆ. ಆದ್ರೆ ನನ್ಗೆ ಗೊತ್ತಿಲ್ಲ, ಯಾಕಂದ್ರೆ RSSನವರು ಅಟ್ ಪ್ರೆಸೆಂಟ್ ಯಾವುದೇ ರೀತಿಯಾದಂತಹ ಶಾಂತಿ ಸಮಗ್ರತೆಗೆ ಅಥವಾ ಸಾರ್ವಜನಿಕವಾಗಿ ಹಲ್ಲೆ ಮಾಡೋದು, ಅವ್ರಿಗೆ ಧಕ್ಕೆ ಮಾಡುವಂತ ಕೆಲಸ ಮಾಡಿಲ್ಲ.
ಇವ್ರು ಮತ್ತೆ ಕೋರ್ಟ್ಗೆ ಹೋದ್ರೆ ಅದು ನಿಲ್ಲೋಲ್ಲ ಕೇಸ್ ಅಟ್ ಪ್ರೆಸೆಂಟ್. ಆದ್ರೆ ಇನ್ನೊಂದು ಚಾನ್ಸ್ ಇದೆ, ಇವ್ರು ಹಿಂದೆ ಮಾಡಿರುವಂತಹ ಕೆಲ ಘಟನೆಗಳ ಪ್ರೂಫ್ ಕೊಟ್ಟು ಈ ಒಂದು ಸಂಸ್ಥೆನ ಈ ತರದ್ರಿಂದ ಬ್ಯಾನ್ ಮಾಡ್ಬೋದು ಅನ್ನೋ ಒಂದು ಆಪ್ಷನ್ ಕೂಡ ಇದೆ. ಬಟ್ ಗೊತ್ತಿಲ್ಲ ಏನ್ ಮಾಡ್ತಾರೆ ಅಂತ. ನನ್ನ ಪ್ರಕಾರ ನನ್ನನ್ನು ಕೇಳೋದಾದ್ರೆ ಇದನ್ನ ಮುಂದುವರ್ಸಲ್ಲ. ಯಾಕಂದ್ರೆ ಹಿಂದೂಗಳು ಬಹುಮತ ಇರೋದ್ರಿಂದ ಆಲ್ರೆಡಿ ಕಾಂಗ್ರೆಸ್ನವರು ಹಿಂದೂ ವಿರೋಧಿಯನ್ನ ಪಟ್ಟ ಕಟ್ಕೊಂಡ್ಬಿಟ್ಟವ್ರೆ. ಮತ್ತೆ RSSನ ಬ್ಯಾನ್ ಮಾಡಿದ್ರೆ ಅದು ಇನ್ನೂ ಸ್ಟ್ರಾಂಗ್ ಆಗಿ ಕೂತ್ಕೊಳ್ಳುತ್ತೆ. ಆದ್ರಿಂದ ಅವರು ಬ್ಯಾನ್ ಮಾಡೋದಕ್ಕೆ ಹೋಗಲ್ಲ. ಸಚಿವರು ಸುಮ್ಮನೆ ಅವರು ಯಾರೋ ರಿಪೋರ್ಟರ್ ಕೇಳಿರ್ತಾರೆ, ಸುಮ್ಮನೆ ಕೆಣಕಿ ಈ ಥರದೊಂದು ಬರ್ದಿರ್ತಾರೆ. ಬಟ್ ಇದನ್ನ ಇಂಪ್ಲಿಮೆಂಟ್ ಅಂತೂ ಮಾಡೋದಕ್ಕೆ ಹೋಗಲ್ಲ. ಯಾಕಂದ್ರೆ ಅಷ್ಟು ಸುಲಭ ಇಲ್ಲ. ಯಾಕಂದ್ರೆ ನಾನು ಅವಾಗಲೇ ಹೇಳ್ದಂಗೆ ಹಿಂದೂ ವಿರೋಧಿಯನ್ನ ಪಟ್ಟ ಕಟ್ಕೊಂಡು ತುಂಬಾ ದಿವಸ ರಾಜ್ಯಭಾರ ಮಾಡೋದಕ್ಕಾಗೋದಿಲ್ಲ. ಆದ್ರಿಂದ ಸುಮ್ಮನೆ ಒಂದ್ ಸ್ವಲ್ಪ ದಿವಸ ಮುಂದೆ ಹಾಕಿ ತಳ್ಬಿಟ್ಟು ಇನ್ನೊಂದು ಯಾವ್ದಾನ ದೊಡ್ಡ ವಿಷಯ ಬಂದಾಗ ಇದನ್ನ ಅಲ್ಲೇ ಕ್ಲೋಸ್ ಮಾಡ್ಬಿಡ್ತಾರೆ. ಏನೊಂದು ಆರೋಪ ಮಾಡ್ತಿದ್ದಾರೆ RSS ಮೇಲೆ ಅನ್ನೋದಾದ್ರೆ, ಇವರು ಸರ್ಕಾರಿ ಜಾಗಗಳಲ್ಲಿ ಪ್ರೋಗ್ರಾಮ್ ಮಾಡ್ತಾರೆ. ಆ ಪ್ರೋಗ್ರಾಮ್ನಲ್ಲಿ ಈ ಒಂದು ದ್ವೇಷ ಭಾಷಣಗಳನ್ನ ಮಾಡಿ ಯುವಕರ ಮನಸ್ಸನ್ನ ಹಾಳು ಮಾಡ್ತಿದ್ದಾರೆ ಅನ್ನೋ ಒಂದು ಕಾರಣ ಕೊಟ್ಟು CMಗೆ ಪತ್ರ ಬರೆದಿರೋದು. ಆ ಪತ್ರದಲ್ಲಿ ಇದು ಕೂಡ ಉಲ್ಲೇಖ ಆಗಿದೆ. ಆದ್ರಿಂದ ಇವರಿಗೆ ಸರ್ಕಾರಿ ಜಾಗದಲ್ಲಿ ಅವಕಾಶ ಮಾಡಿಕೊಡ್ಬೇಡಿ, ಈ ತರದ್ದೆಲ್ಲ ಹೇಳಿಕೆ ಕೊಡ್ತಿದ್ದಾರೆ ಅಂತ ಅವರ ಒಂದು ಆರೋಪ. ಆದ್ರೆ ನನ್ಗೇನ್ ಅನ್ಸುತ್ತೆ ಅಂದ್ರೆ, ನಮ್ಮ ದೇಶದಲ್ಲಿ ಇನ್ನೂ ದೊಡ್ಡ ದೊಡ್ಡ ಸಂಸ್ಥೆಗಳಿದ್ದಾವೆ, ಅವರು ದೇಶ ವಿರೋಧಿ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ. ನೀವು ಅಂಥವ್ರ ವಿರುದ್ಧ ಕಠಿಣ ಕ್ರಮ ತಗೊಳ್ಬೇಕು. RSS ಯಾವತ್ತೂ ಕೂಡ ನಮ್ಮ ದೇಶದ ವಿರುದ್ಧ ಹೋದವರಲ್ಲ ಅವರು. ಹೌದು, ಅವರು ಕೆಲವೊಮ್ಮೆ ಕೋಮು ಪ್ರಚೋದನೆಗಳನ್ನ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಅವು RSSಗಿನ್ನ ತುಂಬಾ ಡೇಂಜರ್ ಆಗಿರುವಂತಹ ದೊಡ್ಡ ದೊಡ್ಡ ಸಂಘಟನೆಗಳು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಕೂಡ ಇದ್ದಾವೆ. ನೀವು ಅವುಗಳ ಬಗ್ಗೆ ತಲೆ ಕೆಡಿಸ್ಕೊಂಡು ಅವುಗಳನ್ನ ಬ್ಯಾನ್ ಮಾಡಿ ಫಸ್ಟ್. ಅವನ್ನೆಲ್ಲ ಬ್ಯಾನ್ ಮಾಡಿ ನೆಕ್ಸ್ಟ್ ಇಲ್ಲಿಗೆ ಬನ್ನಿ. ಫಸ್ಟು ನಾವೇನ್ ಮಾಡ್ಬೇಕು ಅಂದ್ರೆ, ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡ್ತಿರ್ತಾರಲ್ಲ ಯಾವ್ದಾದ್ರು ಸಂಘ ಸಂಸ್ಥೆಗಳು, ಅವನ್ನ ಸ್ಟಾಪ್ ಮಾಡ್ಬೇಕು. ಅವೆಲ್ಲದನ್ನು ಕೂಡ ಸ್ಟಾಪ್ ಮಾಡಾದ್ಮೇಲೆ ನಂತರ ಯಾರು ಕೋಮು ಸಂಘರ್ಷಗಳಿಗೆ ಕಾರಣ ಆಗ್ತಿರ್ತಾರಲ್ಲ ಅಂಥವ್ರನ್ನು ಕೂಡ ಸ್ಟಾಪ್ ಮಾಡ್ಬೇಕು. ಯಾಕಂದ್ರೆ ಎರಡೂ ಕೂಡ ದೇಶದ ಉದ್ಧಾರಕ್ಕೆ ಒಳ್ಳೇದಲ್ಲ. ನಮ್ಮ ದೇಶ ಉದ್ಧಾರ ಆಗ್ಬೇಕು ಅಂದ್ರೆ ಎಲ್ಲರೂ ಕೂಡ ನಾವೆಲ್ಲರೂ ಒಂದು ಇಂಡಿಯನ್ಸ್, we are Indians ಅನ್ನೋ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಹೋದಾಗಲೇ ನಮ್ಮ ದೇಶ ಉದ್ಧಾರ ಆಗೋಕ್ಕಾಗೋದು. ಇಲ್ಲ ನೀನ್ ಆ ಜಾತಿ, ನಾನು ಈ ಜಾತಿ, ನಿಂದ ಆ ಧರ್ಮ, ನಂದು ಈ ಧರ್ಮ, ನೀನ್ ಅಲ್ಲೇ ಇರು ಇಲ್ಲೇ ಇರು ಅಂತ ಇನ್ನು ಹಳೆ ಕಾಲದವರ ಕಿತ್ತಾಡ್ಕೊಂಡಿದ್ರೆ ನಮ್ಮ ದೇಶ ಹಿಂಗೆ ಇರ್ತದೆ. ಸರಿ, ನಾವು ಮೊದಲು RSS ಅಂದ್ರೆ ಏನು, ಅದು ಯಾವಾಗ ಸ್ಟಾರ್ಟ್ ಆಯ್ತು ಅಂತ ನೋಡೋದಂದ್ರೆ, RSS ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ. ಈ ಒಂದು ಸಂಘನ 1925ನೇ ಇಸ್ವಿಲಿ ನಾಗ್ಪುರದಲ್ಲಿ ಸ್ಥಾಪನೆ ಮಾಡ್ತಾರೆ. ಇದನ್ನ ಸ್ಥಾಪನೆ ಮಾಡಿದಂಥವ್ರು ಡಾಕ್ಟರ್ ಹೆಗ್ಡೇವಾರ್ ಅನ್ನೋರು. ಯಾಕೆ ಸ್ಥಾಪನೆ ಮಾಡಿದ್ರು ಈ ತರದೊಂದು ಸಂಸ್ಥೆನ ಅಂತ ನೋಡೋದಾದ್ರೆ, ನಮ್ಮ ದೇಶಕ್ಕೆ ಅವಾಗಿನ್ನು ಸ್ವತಂತ್ರ ಸಿಕ್ಕಿರ್ಲಿಲ್ಲ. ಆದ್ರೆ ಅವಾಗ್ಲೂ ಕೂಡ ಧರ್ಮಗಳ ನಡುವೆ ಜಗಳಗಳು ಈಗೇನ್ ಕೋಮುವಾದ ಆಗ್ತಿದೆಯಲ್ಲ ಆವಾಗ್ಲಿಂದಲೂ ಕೂಡ ನಡ್ಕೊಂಡ್ ಬಂದಿದೆ. ಹೆಗ್ಡೆ ಅವ್ರಿಗೆ ಏನನ್ಸ್ತು ಅಂದ್ರೆ, ಈ ಒಂದು ಹಿಂದೂ ಧರ್ಮನ ಉಳಿಸ್ಬೇಕು ಅಂದ್ರೆ ರಾಜಕೀಯ ಹೋರಾಟದಿಂದ ಅಂತೂ ಸಾಧ್ಯ ಇಲ್ಲ. ಅದಕ್ಕಾಗಿ ಅವರು ಮೊದಲು ಹಿಂದೂ ಯುವಕರಲ್ಲಿ ಒಂದು ಶಿಸ್ತು ಮತ್ತೆ ಒಂದು ಸಂಘಟನೆ, ಒಂದು ಬಲ ತುಂಬಬೇಕು ಅಂದ್ಬಿಟ್ಟು ಈ ಒಂದು ಸಂಸ್ಥೆನ ಪ್ರಾರಂಭ ಮಾಡ್ತಾರೆ. ಈ ಒಂದು RSS ನ ಮೇನ್ ಅಜೆಂಡಾ ಏನು ಅಂದ್ರೆ, ನಾವು ಒಂದು ಸಾಂಸ್ಕೃತಿಕ ಸಂಸ್ಥೆ, ನಾವು ದೇಶನ ಕಟ್ಟುವಂತ ಕೆಲಸ ಮಾಡ್ತೀವಿ ಅಂತಾನೆ ಅವರ ಒಂದು ಅಜೆಂಡಾ ಇಟ್ಕೊಂಡು ಹೇಳ್ಕೊಂಬರ್ತಾರೆ. ಇದಕ್ಕೆ ಅವರು ಹಿಂದುತ್ವ ಅಂತಲೇ ಕರೀತಾರೆ ಅವರು. ನೀವು ಇತಿಹಾಸ ತೆಗೆದು ನೋಡೋದಾದ್ರೆ ಇವರು 3 ಬಾರಿ ಇಡೀ ದೇಶಾದ್ಯಂತ ಬ್ಯಾನ್ ಮಾಡೋರು. ಯಾವಾಗ ಯಾವಾಗ ಅಂತ ನೋಡೋದಾದ್ರೆ 1948ನೇ ಇಸ್ವಿಲಿ ಮೊದಲನೇ ಬಾರಿ RSS ನ ಬ್ಯಾನ್ ಮಾಡ್ತಾರೆ. ಯಾಕೆ ಅಂದ್ರೆ 1948ನೇ ಇಸ್ವಿಲಿ ಮಹಾತ್ಮ ಗಾಂಧಿನ ಗೂಡ್ಸೆ ಅವರು ಕೊಲ್ತಾರೆ. ಆ ಗೂಡ್ಸೆ ಅವ್ರಿಗೂ ಈ RSS ನವ್ರಿಗೂ ಬಹಳ ನಂಟು. ಯಾಕಂದ್ರೆ ಅವರು ಕೂಡ ಇದ್ರ ಮೂಲದಿಂದಲೇ ಬಂದಂತವ್ರು. ಹಾಗಾಗಿ ಅಂದಿನ ಹೋಮ್ ಮಿನಿಸ್ಟರ್ ಆಗಿದ್ದಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನೇ ಕೂಡ ಈ ಒಂದು ಸಂಸ್ಥೆ ದೇಶಕ್ಕೆ ಮಾರಕ, ದ್ವೇಷ ಮತ್ತೆ ಹಿಂಸೆ ಶಕ್ತಿಗಳನ್ನ ನಾವು ಈ ಕೂಡಲೇ ನಿರ್ಬಂಧಿಸ್, ಇಲ್ಲಾಂದ್ರೆ ಈ ದೇಶಕ್ಕೆ ಒಳ್ಳೇದಂತೂ ಆಗಲ್ಲ ಅಂದ್ಬಿಟ್ಟು ಅವಾಗ್ಲೇ ಇವರು ಬ್ಯಾನ್ ಅನ್ನ ಹೇರ್ತಾರೆ. ಅದಾದ ಕೆಲವೇ ವರ್ಷಗಳಿಗೆ, ಒಂದ್ 6 ತಿಂಗಳು ಒಂದ್ ವರ್ಷದೊಳಗಡೆ RSS ಸಂಸ್ಥೆಯವರು ಏನ್ ಹೇಳ್ತಾರೆ ಅಂದ್ರೆ, ನಾವು ಸಂವಿಧಾನ ಮತ್ತು ನಮ್ಮ ರಾಷ್ಟ್ರಧ್ವಜಕ್ಕೆ ನಿಷ್ಠರಾಗಿರ್ತೀವಿ ಅಂತ ಒಂದು ಮುಚ್ಚಳಿಕೆ ಪತ್ರ ಬರ್ಕೊಟ್ಟು ಮತ್ತೆ ಇವರು ಚಾಲ್ತಿಗೆ ಬರ್ತಾರೆ. ಮತ್ತೆ ಎರಡನೇ ಬಾರಿ ಯಾವಾಗ ಇವ್ರು ಬ್ಯಾನ್ ಆಗ್ತಾರೆ ಅಂದ್ರೆ 1975ನೇ ಇಸ್ವಿ ಎಮರ್ಜೆನ್ಸಿ ಟೈಮ್ನಲ್ಲಿ ಇಂದಿರಾ ಗಾಂಧಿ ಅವ್ರ ವಿರುದ್ಧ ಹೋರಾಟದಲ್ಲಿದ್ದಂತಹ ಮುಂಚೂಣಿ ಸಂಸ್ಥೆ ಯಾವ್ದಾದ್ರು ಇದ್ರೆ ಅದು RSS ನವರು. ಈ ಒಂದು ಸಂಸ್ಥೆ ನನ್ಗೆ ಯಾವತ್ತಿದ್ರು ಮಾರಕನೇ ಅಂದ್ಬಿಟ್ಟು ಅವಾಗ್ಲೂ ಕೂಡ ಇಂದಿರಾ ಗಾಂಧಿ ಅವರು ಈ ಒಂದು ಸಂಸ್ಥೆನ ಬ್ಯಾನ್ ಮಾಡ್ತಾರೆ. ಆದ್ರೆ ಮತ್ತೆ ಇವ್ರು ಕೋರ್ಟ್ಗೆ ಹೋಗಿ ಆ ಬ್ಯಾನ್ ನ ಕ್ಯಾನ್ಸಲ್ ಮಾಡ್ಕೊಂಡು ಮತ್ತೆ ಆಕ್ಟಿವ್ ಆಗ್ತಾರೆ. ಮೂರನೇ ಬಾರಿ ಯಾವಾಗಪ್ಪ ಇವರು ಬ್ಯಾನ್ ಆಗಿದ್ದು ಅಂತ ಕೇಳೋದಾದ್ರೆ 1992ನೇ ಇಸ್ವಿ ಬಾಬ್ರಿ ಮಸೀದಿ ಧ್ವಂಸ ಆದಾಗ. ಬಾಬ್ರಿ ಮಸೀದಿ ಧ್ವಂಸ ಆದ್ಮೇಲೆ ಇಡೀ ದೇಶಾದ್ಯಂತ ತುಂಬಾ ಗಲಭೆಗಳು ನಡೀತಾ ಇರ್ತವೆ. ಆವಾಗಿನ ಪ್ರಧಾನಿ ಮಂತ್ರಿ ಆಗಿದ್ದಂತಹ PV ನರಸಿಂಹರಾವ್ರವರು ಈ ಒಂದು ಗಲಭೆಗಳಿಗೆಲ್ಲ ನೀವು ಕುಮ್ಮಕ್ ಕೊಡ್ತಾ ಇದ್ದೀರಾ, ನಿಮ್ಮಿಂದಲೇ ದೇಶದಾದ್ಯಂತ ಎಲ್ಲಾ ಕಡೆ ಗಲಾಟೆಗಳು ನಡೀತಾ ಇದ್ದಾವೆ ಅಂದ್ಬಿಟ್ಟು ಆ ಒಂದು ಕಾರಣ ಕೊಟ್ಟು ಅವಾಗ್ಲೂ ಕೂಡ ಬ್ಯಾನ್ ಮಾಡ್ತಾರೆ. ಮತ್ತೆ ನೀವು ಇನ್ನೊಂದು ಯೋಚನೆ ಮಾಡ್ಬೋದು, ಕಾಂಗ್ರೆಸ್ನವರು ಮತ್ತೆ ಈ ಕಮ್ಯುನಿಸ್ಟ್ ಇರ್ತಾರಲ್ಲ, ಅವ್ರು ಯಾವಾಗ್ಲಾದ್ರೂ ಸರಿ RSS ನ ಒಂದು ದೋಷಣೆ ಮಾಡ್ಬೇಕು ಅಂದ್ರೆ ಒಂದು ವಿಷಯ ಹೇಳ್ತಾನೆ ಇರ್ತಾರೆ. ಏನಪ್ಪಾ ಅಂದ್ರೆ, ನಾವು ಸ್ವಾತಂತ್ರ್ಯಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದೀವಿ ದೇಶಕ್ಕೋಸ್ಕರ, ಆದ್ರೆ RSS ನವ್ರು ಏನ್ ಮಾಡಿದ್ದೀರಾ? ನೀವು ಬ್ರಿಟಿಷರು ವಿರುದ್ಧ ಹೋರಾಡ್ಲೇ ಇಲ್ಲ, ಅವ್ರ ಜೊತೆಗೆ ಸೇರ್ಕೊಂಡು ಸ್ವಾತಂತ್ರ್ಯಕ್ಕೋಸ್ಕರ ನೀವು ಯಾವತ್ತೂ ಹೋರಾಡಿಲ್ಲ, ಇವಾಗ ಮಾತ್ರ ನಾವು ದೇಶಭಕ್ತಿ ತೋರಿಸ್ತಿದೀವಿ ಅಂತ ಸುಳ್ಳು ಹೇಳ್ತಾರೆ ಅಂತ ಯಾವಾಗ್ಲೂ ಇದು ಒಂದು ಆರೋಪನ ಅವ್ರ ಮೇಲೆ ಮಾಡ್ತಾನೆ ಇರ್ತಾರೆ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಫ್ರೆಂಡ್ಸ್? ಪ್ರಿಯಾಂಕ್ ಖರ್ಗೆ ಅವ್ರು ಕೊಟ್ಟಿರುವಂತ ಹೇಳಿಕೆ ನಿಮ್ಗೆ ಏನ್ ಅನ್ಸುತ್ತೆ? ಹೌದು, ಸರ್ಕಾರಿ ಜಾಗಗಳಲ್ಲಿ ಈ ತರದೊಂದು ಕೋಮು ಪ್ರಚೋದನೆ ಮಾಡಬಾರ್ದು, ಆ ಮಾಡಿದ್ರಿಂದ ಅವ್ರನ್ನ ಬ್ಯಾನ್ ಮಾಡ್ಬೇಕಾ ಅಥವಾ ಮಾಡಬಾರ್ದಾ? ಆದ್ರೆ ಎಲ್ಲರೂ ಹಕ್ಕ ಹೇಳಿ. ನಿಮ್ಗೆ ಏನ್ ಅನ್ಸುತ್ತೆ ಈ ಒಂದು news ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ. ಇಲ್ಲಿವರೆಗೂ ಯಾರಾದ್ರೂ ನನ್ನೊಂದು ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನಿಮ್ಗೆ ಯಾವ್ದಾದ್ರು ಒಂದು information, ನಿಮ್ಗೆ ಯಾವ್ದಾದ್ರು ಒಂದು news ಬಗ್ಗೆ information ಬೇಕು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಆ ಒಂದು ವಿಷಯದ ಬಗ್ಗೆ ವಿತಿನ್ 10 ಮಿನಿಟ್ಸ್ನಲ್ಲಿ ನಾನು ಕಂಪ್ಲೀಟ್ information ಕೊಡುವಂಥ ಪ್ರಯತ್ನ ನಾನು ಮಾಡ್ತೀನಿ. ದಯವಿಟ್ಟು ಇದುವರೆಗೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.